ಜಮಖಂಡಿ ತಾಲೂಕಿನ ಜಮಖಂಡಿಯ ಚೌಡಯ್ಯ ನಗರ ಭಕ್ತಕನಕದಾಸಶಾಲೆ ಹತ್ತಿರ ಶ್ರೀ ದುರ್ಗಾದೇವಿ ಭಂಡಾರ ಜಾತ್ರಾ ಮಹೋತ್ಸವ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ದುರ್ಗಾದೇವಿಯ ಭವ್ಯ ಮೆರವಣಿಗೆ ಜರುಗುವುದು. ಆದ ಕಾರಣ ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವಿಯ ಕೃಪಾಶೀರ್ವಾದಕ್ಕಾಗಿ ಶ್ರೀ ದುರ್ಗಾದೇವಿ ಗುಡಿ ಹತ್ತಿರ ಮೂರು ಗಂಟೆಗೆ ಕಾರ್ಯಕ್ರಮ ಜರುಗುವುದು ಅಂತ ತಿಳಿಸಲಾಗಿದೆ. ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯ ಮಟ್ಟದ ಟಗರಿನ ಕಾಳಗ ಶ್ರೀ ಶಂಕರ್ ಪೂಜಾರಿ ಅವರ ನೇತೃತ್ವದಲ್ಲಿ ಜರುಗುವುದು. ಸ್ಥಳ ಶ್ರೀ ಭಕ್ತ ಕನಕದಾಸ್ ಪ್ರಾಥಮಿಕ ಶಾಲೆಯ ಆಟದ ಮೈದಾನ, ಚೌಡಯ್ಯ ನಗರ್, ಜಮಖಂಡಿ. ಶ್ರೀ ಶಂಕರ್ ಪೂಜಾರಿ ಅವರು ಸುದ್ದಿಗೋಷ್ಠಿಯನ್ನು ನಡೆಸಿ ದೇವಿಯ ಕೃಪಾಶೀರ್ವಾದ ಪಡೆಯಬೇಕೆಂದು ಭಕ್ತಾದಿಗಳಿಗೆ ವಿನಂತಿಸಿದರು. ಕಮಿಟಿಯ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು. ವರದಿ Ravi Dodmani, R D news, Jamkhandi.
ಏ ಇರುವೆ ಇರುವೆ ಮೊಬೈಲ್ ಟಿವಿದೆ.
ನಟ್ ತಾಳಗಿಡಿ ಮತ್ತೆ.
ಅಜ್ಜರ್, ತಮ್ಮ ಹೆಸರೇನು? ತಾವು ಯಾವ್ರವರು, ಯಾವ ಗಲ್ಲಿಯವರು?
ನನ್ನ ಹೆಸರು ಶಂಕರಪ್ಪ, ಅಪ್ಪನ ಹೆಸರು ದುರ್ಗಪ್ಪ, ಅಡ್ಡ ಹೆಸರು ಲಿಂಬಾಳಿ ಪೂಜೇರಿ.
ಎಲ್ಲಿರೋ ತಾವು, ಎಲ್ಲಿರ್ತೀರಿ?
ನಾವಿರೋದು ಚೌಡೆ ನಗರ, ದುರ್ಗಾ ಮಾತಾಯಿ ಚೌಡೆ ನಗರ, ಕನಕದಾಸ ಪಕ್ಕದಲ್ಲಿ.
ಈಗ ನೀವು ದುರ್ಗಾದೇವಿ ಜಾತ್ರೆ ಮಾಡ್ತಾ ಇದ್ದೀರಿ.
ದುರ್ಗಾದೇವಿ ಜಾತ್ರೆ ಮಾಡ್ತಿದ್ವಿ, ಮೂರು ವರ್ಷಕ್ಕೂ ಒಮ್ಮೆ ಮಾಡ್ತಿದ್ವಿ. ಲಾಕ್ಡೌನ್ ಬೀಳನ ನಡುವು ಬಂದಾತ ಜಾತ್ರೆ. ಈಗ ಏಳು ವರ್ಷ ಆತ ಜಾತ್ರೆ. ಈ ವರ್ಷ ವಿಷಯ ನಾವು ಜಾತ್ರೆ ಮಾಡಾಕ ಎಲ್ಲಾರು ಕೂಡಿ ಅಣ್ಣತಮ್ಮರಗತ್ಲೆ ಕೂಡಿ ಆಯಿನ ತಗೊಂಡು ಬಂದು ಮೆಟ್ಟಿ ಕೊಂಡ್ರಿ ಯಾವ್ದು ಅನಿಸ್ಕೊಳ್ಳೋದು ಅಷ್ಟ ನಮ್ಮ ಪದ್ಧತಿ.
ವರ್ಷ ಮಾಡಂಗಿಲ್ಲ ನೀವೇನು ಜಾತ್ರೆ?
ಮೂರು ವರ್ಷಕ್ಕೊಮ್ಮೆ.
ಈ ಸಲ ಯಾಕೆ ಏಳು ವರ್ಷ ಏಳು ವರ್ಷಕ್ಕೊಮ್ಮೆ ಮಾಡಕ್ಕೆ?
ನಡು ಲಾಕ್ಡೌನ್ ಬಿತ್ತಲ್ಲ, ಲಾಕ್ಡೌನ್ಗೆ ಒಂದು ಮೂರು ವರ್ಷ ಬಂದ್ ಮಾಡಿದ್ರು. ಅದ್ರ ಎಂಬಲ್ಲಿ ಜಾತ್ರೆ ಮಾಡೋಂತ ಸೊಟ್ಟಿಗೆ ಗುಡಿ ಕಟ್ಟಾಕ ಚಾಲು ಆತು. ಗುಡಿ ಮಾಡಿಸ್ಕೊಂಡ್ರು. ಈ ಗುಡಿ ಮುಗಿಯೋಣ ಈ ವರ್ಷ ಜಾತ್ರೆ ಮಾಡಕ್ಕೆ ಚಾಲು ಮಾಡೀವಿ ನಾವು.
ಈ ಜಾತ್ರೆಗೆ ಎಷ್ಟು ಜನ ಭಕ್ತರು ಸೇರ್ಬೋದು?
ಈ ಜಾತ್ರೆಗೆ ಇಲ್ಲ ಅಂದ್ರೆ ಒಂದ್ ಎರಡು ಸಾವಿರ ಜನ ಸೇರ್ಬೋದು.
ಎಲ್ಲೆಲ್ಲಿ ಜನ ಬರ್ತಾರೆ?
ಇದು ಎಲ್ಲೆಲ್ಲಿ ಜನ ಅಂದ್ರ ಪುಣಾದಿಂದ ಬರ್ತಾರೋ, ಮುಂಬೈದಿಂದ ಬರ್ತಾರೋ, ಈ ಕಡೆ ಬಿಜಾಪುರ ಬರ್ತಾರೋ, ದೇವರಹಿಪ್ಪರಗಿ ಬರ್ತಾರೋ, ಸಿಂದಗಿ ತಾಲೂಕು ಬರ್ತಾರೋ, ಮುದ್ದೇಬಿಹಾಳ ಬರ್ತಾರೋ, ಕೊಡತಿ ಕೊಲಾರು ಬರ್ತಾರೋ, ಈ ಕಡೆ ರೊಳ್ಳಿ ಸಿದ್ದನಾಥವರು ಬರ್ತಾರೋ, ಬಿಳಿಗೆಯವರು ಬರ್ತಾರೋ, ಬಾಗಲಕೋಟೆಯವರು ಬರ್ತಾರೋ, ಹುಬ್ಬಳ್ಳಿಯವರು ಬರ್ತಾರೋ, ಧಾರವಾಡವರು ಬರ್ತಾರೋ. ಈ ಇಷ್ಟು ಹಳ್ಳಿ ಎಲ್ಲ ಈ ಕಡೆ ಮೂಡಲಗಿ, ಗೋಕಾಕ, ಘಟಾಪುರ, ಇನ್ನು ಇಲ್ಲಿ ಬೆಳಗಾವಿ, ಬೆಳಗಾವದಿಂದ ಅವರೆಲ್ಲ ಬರ್ತಾರೆ ಭಕ್ತಾದಿಗಳು. ಆಯಿ ಅವ್ರಿಗೆ ಚಲೋ ಮಾಡ್ಯಾಳು, ಭಕ್ತಾದಿಗಳು ಬರ್ತಾರೆ ಎಲ್ಲಾರು.
ಏನು ಒಳಿತ ಒಳಿತ ಅಂದ್ರೆ ಚಲೋ ಏನು ಮಾಡಿದ್ದಾರೆ ಆಯ್?
ಚಲೋ ಒಂದು ಜಡ್ಡು ಬರಲಿ, ಒಂದು ಜಾಪತ್ ಬರಲಿ, ಒಂದು ತಂಡಿ ಬರಲಿ, ಉರಿ ಬರಲಿ, ಅವ್ರ ಮನ್ಯಾಗ ಏನಾರು ಕಾಡಟ್ ಇರ್ಲಿ, ಅವ್ರಿಗೆ ದೆವ್ವ ಹತ್ತಲಿ, ಎಲ್ಲ ಕಡೆಯಾಗ ಮಾಡ್ಕೊತ ಬಂದಾಳ. ದುಡಿಕೆ ಅವ್ರದ, ಚಲೋ ಮಾಡೋದು ಆಯುಧ. ಇಷ್ಟು ಮಾಡ್ಕೊತ ಬಂದಾಳು. ಅದರಿಂದ ಸೋಮವಾರ ಇಪ್ಪತ್ತೈದನೇ ತಾರೀಕು ಮೆರವಣಿಗೆ ಇಟ್ಟಿವಿ. ಮಂಗಳವಾರ ದಿವಸ ಉಡಿ ತುಂಬೋದು ಇರ್ತೈತಿ.
ಕೊಟ್ಟು ನೋಡಿ. ಈ ಮೆರವಣಿಗೆ ಅಂತಂದ್ರಲ್ಲ, ಮೆರವಣಿಗೆ ಎಲ್ಲಿಂದ ಚಾಲು ಆಗ್ತೈತಿ?
ಮೆರವಣಿಗೆ ಕಡ್ಲಿ ಹೊಡಿ ದವಾಖಾನೆ ಚಂದ್ರವ ತಾಯಿ ಹುಂಚಿ ಗಿಡ ಅಲ್ಲಿದ ದೇಸಾಯಿ ಸರ್ಕಾರ ಹಿಡ್ಕೊಂಡು, ಕರಿ ಹನುಮಂತನ ಗುಡಿ ಹಿಡ್ಕೊಂಡು, ನಮ್ಮ ಜ್ವಾಳದ ಪ್ಯಾಟಿ ಹಿಡ್ಕೊಂಡು, ಹನುಮಂತನ ಗುಡಿ ಹಿಡ್ಕೊಂಡು, ಸಿನಿಮಾ ಟಾಕಿ ಹಿಡ್ಕೊಂಡು, ಇಟೋಬನ ಗುಡಿ ಮುಂದಿಂದ ಆಚೆ ಇಲ್ಲಿಗೆ ಬರ್ತಾಳೆ. ಜಾತ್ರೆ ಸೇವೆ ಮಾಡ್ಕೊಂಡು ಬರ್ತಾಳೆ.
ಅವತ್ತು ಏನಾದರೂ ಭಜನಾದವರು, ಡೊಳ್ಳಿನವರು ಯಾವ?
ಡೊಳ್ಳಿನವರು ಒಂದು ಇಪ್ಪತ್ತ ಇಪ್ಪತ್ತೈದು ಡೊಳ್ಳು ಬರ್ತಾವ. ಹ್ಮ್ ಕುರುಬರು ಸೊಂಗು ಬರ್ತೈತಿ. ಇನ್ನ ಕಂಕನೋಡಿ ಗೊಂಬೆ ಆಟ, ಕಂಕನೋಡಿಯವ್ರ ಗೊಂಬೆ ಆಟ ಬರ್ತೈತಿ. ಮದಕರಿಕೆ ಅಲ್ಲಿಗೆ ಬರ್ತೈತಿ. ಈ ಕುರುಬರು ಕುರುಬರು ತಲವಾರ ಹಾರೋದು ಹಾಲಲ್ಲಿ ಅದು ಬರ್ತೈತಿ. ಆ ಜೋಗಮ್ಮಗಳು ಒಂದ್ ಐದು ಮಂದಿ ಬರ್ತಾರ. ಇಷ್ಟು ಮಂದಿ ಎಲ್ಲಾ ಕೂಡಿಗಾಸಿನ ದೇವ್ರ ಸೇವಕ ಮಾಡಿಗಾಸಿನ ಶಾಂತಿನ ತಂದು ಇಲ್ಲಿ ಗುಡಿಯಾಗಿಡುವುದು ಅಷ್ಟ ಪದ್ಧತಿ ನಮ್ಮದು. ಇಲ್ಲಿ ಇದ್ದ ಬಳಕ ಊಟಕ್ಕೆ ಇರ್ತೈತಿ, ಅನಾಜಿ ಊಟಕ್ಕ ಆರೋಗ್ಯ ಊಟ ಇರ್ತೈತಿ. ಎಲ್ಲ ಸಂತೋಷದ ಊಟ ಮಾಡಿ ಸಂತೋಷದ ಹೋಗೋದು.
ಈಗ ಭಂಡಾರ ಆಡ್ತಾರ, ಭಂಡಾರ ಎಷ್ಟು ಟನ್ ಆಗ್ಬೋದು? ಎಷ್ಟು?
ಭಂಡಾರ ಇಲ್ಲ ಅಂದ್ರೆ ಒಂದು ನಾಲ್ಕೈದು ಕಿಲೋ ಆಗ್ಬೋದು.
ನಾಲ್ಕೈದು.
ಒಂದ್ ನಾಲ್ಕೈದು ಕಿಲೋ ಅಂತ ಹೇಳ್ಬಿಡೋದ್ರಿ. ಅಲ್ಲಿಂದ ಭಕ್ತರ ಆರ್ಸಾಡೋದು.
ಎಷ್ಟು ಎಷ್ಟು ಟನ್ ಭಂಡಾರ ಹಾರಿಸ್ಬೋದು?
ನಾಲ್ಕು ಟನ್ ಹಿಡ್ಕೊಂಡು ಐದು ಟನ್ ತನ ಆರಿಸಬಹುದು ಭಕ್ತರುಗಳು, ಭಕ್ತಾದಿಗಳು ಆರಿಸಬಹುದು.
ಭಂಡಾರ.
ಭಂಡಾರ ಬಂದೈತಿ, ಭಕ್ತಾದಿಗಳು ಕೊಟ್ಟಾರ. ಆಕಿಗೆ ಸೇವೆ ಮಾಡಿ ನಾವು ಭಂಡಾರ ಆರಿಸೋದು. ಒಂದು ಐ ನಾಲ್ಕು ಟನ್ ಹಿಡ್ಕೊಂಡು ಐದು ಟನ್ ತನ ಬರ್ತೈತಿ.